ಹಲೋ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ Dr.Geetha. ಇತ್ತೀಚಿನ ದಿನಗಳಲ್ಲಿ ತುಂಬ ಗ್ಯಾಸ್ಟ್ರಿಕ್ ಸಮಸ್ಯೆ ಅಂದರೆ ಅಸಿಡಿಟಿ ಸಮಸ್ಯೆ ತುಂಬ ಆಗ್ತಿದೆ. ಯಾಕೆ ಬರುತ್ತೆ, ಏಂತಕ್ಕೆ ಬರುತ್ತೆ, ಸೊ ಅದನ್ನು ನೀವು ಮನೆಯಲ್ಲಿ ಹೇಗೆ ನಿವಾರಿಸ್ಕೊಬೇಕಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಒ ಪಿ ಡಿಯಲ್ಲಿ ಪೇಷಂಟ್ ಬರ್ತಾರೆ, ಮೇಡಮ್ ನನಗೆ ತುಂಬ ತಲೆನೋವ್ತಿದೆ, ಬೆಳಗ್ಗೆ ಎದ್ದ ತಕ್ಷಣ ಹುಳಿ ತೇಗ್ ಬರ್ತಿದೆ, ಹೊಟ್ಟೆ ಉಬ್ಬರ ಆಗ್ತಿದೆ, ಊಟ ಹೊಟ್ಟೆಯಲ್ಲಿ ಪಿತ್ತ ಜಾಸ್ತಿಯಾಗಿ ನೆತ್ತಿಗೆ ಏರಿ ತಲೆನೋವು ಬರೋ ಲಕ್ಷಣ ಇರುತ್ತೆ, ಮತ್ತು ವಾಮಿಟಿಂಗ್ ಸೆನ್ಸೇಷನ್ ಆಗ್ತಿರುತ್ತೆ ನಿಮಗೆ. ಸೊ ಇದರಿಂದ ಭುಜಗಳೆಲ್ಲ ನೋವು ಬರುತ್ತೆ, ಎದೆ ನೋವು ಸಿಕ್ಕಾಪಟ್ಟೆ ಇರುತ್ತೆ, ಎದೆ ಎದೆ ತುಂಬ ಉರಿಯುತ್ತೆ ಮೇಡಮ್. ಯಾಕೆ ಅಂತಂದರೆ ಇದೆಲ್ಲ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಆಗ್ತಿದೆ. ಗ್ಯಾಸ್ಟ್ರಿಕ್ ಯಾಕಾಗುತ್ತೆ ಅಂತ ಕಾರಣಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಈ ಮೂರು ಇಂಪಾರ್ಟೆಂಟ್ ಯಾವುದು? ಹರಿ, ವರಿ, ಕರಿ ಅಂತ. ಹರಿಬರಿಯಾಗಿ ಊಟ ಮಾಡೋದ್ರಿಂದ, ಅಂದರೆ ಜೋರು ಜೋರಾಗಿ. ನೆಕ್ಸ್ಟ್ ವರಿ, ತುಂಬ ಟೆನ್ಷನ್ ತೊಗೊಳೋದ್ರಿಂದ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಕರಿ, ಕರಿ ಅಂದರೆ ಮಸಾಲೆ ಪದಾರ್ಥಗಳನ್ನು ಜಾಸ್ತಿ ತಿನ್ನುವುದರಿಂದ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಅದು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಇನ್ನೊಂದು ಇನ್ನೂ ಎರಡಿದ್ದಾವೆ. ಯಾವುದು? ಧೂಮಪಾನ ಮತ್ತು ಆಲ್ಕೋಹಾಲ್ ಸೇವಿಸೋದ್ರಿಂದ ಗ್ಯಾಸ್ಟ್ರಿಕ್ಕಿಂದ ಬಳಲ್ತಾರೆ ಅವರು. ಸೊ ಹಾಗಾಗಿ ನೀವು ಇರೆಗ್ಯುಲರ್ ಆಗಿ ಊಟ ಮಾಡೋಕ್ಕೆ ಹೋಗ್ಬೇಡಿ, ನಿಧಾನವಾಗಿ ಶಾಂತ ರೀತಿಯಿಂದ ಊಟ ಮಾಡ್ಕೊಳ್ಳಿ. ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಮನೆಮದ್ದುಗಳು ಏನಂತ ತಿಳ್ಕೊಳ್ಳೋಣ ಬನ್ನಿ. ಫಸ್ಟ್ ಟಿಪ್ ಬಂದುಬಿಟ್ಟು, ಒಂದು ಲೋಟದ ಮಜ್ಜಿಗೆಗೆ ಒಂದು ಪಿಂಚಷ್ಟು ಇಂಗುವನ್ನು ಹಾಕಿ ಊಟ ಆದಮೇಲೆ ಕುಡಿಬೇಕು. ಸೆಕೆಂಡ್ ಟಿಪ್, ಎರಡು ಲೋಟದ ನೀರಿಗೆ ಒಂದು ಚಮಚ ಜೀರಿಗೆಯನ್ನು ಬೆರೆಸ್ಬಿಟ್ಟು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅದನ್ನ ಕುದಿಸ್ಬಿಟ್ಟು ಕುದಿಸ್ಬೇಕು. ಆ ಕುದಿಸಿರೋದು ಕಷಾಯವಾಗುತ್ತೆ. ಆ ಕಷಾಯನ ಚೆನ್ನಾಗಿ ಸೋಸಿ ಊಟ ಆದಮೇಲೆ ಕುಡಿಬೇಕು. ನೆಕ್ಸ್ಟ್ ಥರ್ಡ್ ಟಿಪ್, ಊಟ ಆದಮೇಲೆ ಮಾಗಿದ ಬಾಳೆಹಣ್ಣುಗಳನ್ನು ತಿನ್ನಬೇಕು. ಯಾಕೆ ತಿನ್ನಬೇಕು? ಅದರಲ್ಲಿ ಆ್ಯಂಟಿ ಆಸಿಡ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಫೋರ್ತ್ ಟಿಪ್, ಊಟ ಆದಮೇಲೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆದರೂ ವಾಕ್ ಮಾಡಬೇಕು. ಊಟ ಮಾಡಿದ ತಕ್ಷಣ ಯಾರೂ ಮಲ್ಗೋಕ್ಕೆ ಹೋಗ್ಬೇಡಿ, ಇದು ನಿಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಕಾರಣವೂ ಆಗ್ಬೋದು. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಈ ಟಿಪ್ಸನ್ನು ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you.